ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಒಂದು ಶಿವದೇವರ ಮಂತ್ರ ಏನಿದೆ ಅದನ್ನು ನಿರಂತರವಾಗಿ ದಿನಾಲೂ 40 ಬಾರಿ ಬೆಳಗಿನ ಪೂಜೆಯ ಹೊತ್ತಿನಲ್ಲಿ, ಅಂದರೆ ಸ್ನಾನದ ನಂತರ ಪೂಜೆಯ ಸಮಯದಲ್ಲಿ ಇದನ್ನು ಮಾಡ್ತಾ ಬಂದರೆ ಭಕ್ತಿ ಭಾವ, ಅಂದರೆ ಭಕ್ತಿ, ನಿಷ್ಠೆ, ಶ್ರದ್ಧೆ ಮತ್ತು ಏಕಾಗ್ರತೆಯಿಂದ ಆ ದೇವರಿಗೆ ನಿಮ್ಮನ್ನು ನೀವು ಸಮರ್ಪಣೆ ಮಾಡುವುದರೊಂದಿಗೆ ಈ ಯಾವುದೇ ಒಂದು ಮಂತ್ರದ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ. ಆ ಒಂದು ಮಂತ್ರವನ್ನು ನೀವು ಒಂದು ಒಳ್ಳೆ ರೀತಿಯಲ್ಲಿ ಮಾಡಿಕೊಂಡು ಬಂದರೆ ನಿಮ್ಮನ್ನು ನೀವು ಆ ದೇವರಿಗೆ ಸಮರ್ಪಣೆ ಮಾಡಿಕೊಂಡು ಹಾಗೆಯೇ ಆ ಒಂದು ಭಕ್ತಿಯಿಂದ, ಭಯಭಕ್ತಿಯಿಂದ ಮಾಡ್ಕೊಂಡು ಬಂದರೆ ಖಂಡಿತವಾಗಲೂ ನೀವು ಒಂದು ಒಳ್ಳೆಯ ಒಂದು ನಿಮ್ಮ ಜೀವನದಲ್ಲಿ ಹೊಸ ಪರಿವರ್ತನೆ ಆಗುವಂಥದ್ದು ಮತ್ತು ಒಂದು ಏನೋ ಒಂದು ಹೊಸತ್ತು, ಅಂದರೆ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು ಅಥವಾ ಒಂದು ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ನಾನು ಪ್ರತಿಯೊಂದಕ್ಕೂ ಈ ಥರದ ಮಂತ್ರದ ಬಗ್ಗೆ ಹೇಳ್ತಾ ಇರ್ತೇನೆ. ಯಾವ ಸಮಸ್ಯೆಗೆ ಯಾವುದಕ್ಕೆ ಯಾವ ಥರ ಮಾಡಬೇಕು ಅನ್ನೋದನ್ನು ಪ್ರತಿ ತುಂಬ ವೀಡಿಯೋ ಮಾಡಿ ಹಾಕ್ತಾ ಇರ್ತೇನೆ. ಖಂಡಿತವಾಗ್ಲೂ ಅದನ್ನು ನಿಮಗೆ ಏನು ಬೇಕು, ನಿಮಗೆ ಯಾವುದರಿಂದ ಒಂದು ಏನು ಹೊರಗೆ ಬರಬೇಕು ಅಥವಾ ನಿಮ್ಮಿಂದ ಆ ಸಮಸ್ಯೆಗಳು ದೂರ ಆಗಬೇಕು ಅಥವಾ ಕಷ್ಟಗಳು ದೂರ ಆಗಬೇಕು, ನೆಮ್ಮದಿ ಸಿಗಬೇಕು, ಯಾವುದೇ ಒಂದು ಸಮಸ್ಯೆಗಳಿಂದ ಮುಕ್ತಿ ಹೊಂದಬೇಕಾದ್ರೆ ಆ ಒಂದು ಅದಕ್ಕೆ ಸಂಬಂಧಪಟ್ಟ ಮಂತ್ರವನ್ನು ನೀವು ಕರೆಕ್ಟಾಗಿ ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಈ ವಾರದ ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು ಯಾರು ಯಾರ ಮೇಲಿದ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ನನ್ನ ಕುಟುಂಬದ ಸದಸ್ಯರ ಹಾಗೆ ಹೋಗಿರುವಂಥದ್ದು ವಸಂತಾಚಾರ್ಯ, ಶ್ರೀನಿವಾಸ ಮೂರ್ತಿ, ಸಾವಿತ್ರಮ್ಮ, ಅನುರಾಧ, ಬಿಂದು ಭಾರತಿ, ದೀಕ್ಷಿತ M, Guruswamy, Manjula S, MV Lakshmi, Sumitra Shetty, Gopal, Vaishnavi, Girish Giri, Nagaraj, Anand Kumar, Husenappa, Basava Yadav ಇವರ ಮೇಲಿದ್ದ ಶಿವದೇವರ ವಿಶೇಷ ಆಶೀರ್ವಾದ ಮತ್ತು ಕೊರಗಜ್ಜ ದೈವದ ಆಶೀರ್ವಾದನೂ ಇರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿದವರು ಇನ್ನೂ ಏನಾದರೂ ಮರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋವನ್ನು ಲೈಕ್ ಆ್ಯಂಡ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಅದನ್ನು ಕ್ಲಿಕ್ ಮಾಡಿದರೆ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಾನು ಹಾಕಿದ ತಕ್ಷಣ ನಿಮಗೆ ಬರುತ್ತೆ. ಹಾಗೆಯೇ ನನ್ನ ಮಗಳಾದಂಥ ದೀಕ್ಷಿತ ಅವ್ರದ್ದು ಹುಡುಗ ಗೌತಮ್ ಅವ್ರದ್ದು ನಿನ್ನೆ ಬರ್ಡೇ ಇದು, ಹುಟ್ಟಿದ ದಿನ ಇತ್ತು, ಹುಟ್ಟಿದ ಹಬ್ಬ. ವಿಶ್ ಮಾಡಲಿಕ್ಕೆ ಹೇಳಿದ್ದಾರೆ. ಖಂಡಿತವಾಗ್ಲೂ ತುಂಬ ಹೃದಯದಿಂದ ವಿಶ್ ಮಾಡ್ತಾ ಇದ್ದೇನೆ ಗೌತಮ್ಗೆ. ಎಲ್ಲ ಕನಸುಗಳೇನಾದರೂ ಇದ್ದರೆ ಖಂಡಿತವಾಗ್ಲೂ ಅದೆಲ್ಲ ಸಾಕಾರ ಆಗಲಿ. ಆ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನಿನ್ನ ಮೇಲೆ ಸದಾ ಇರಲಿ ಮಗು ಅಂತ ಮನಸ್ಸು ತುಂಬಿ ಹಾರೈಸ್ತಾ ಇದ್ದೇನೆ. ಒನ್ಸ್ ಅಗೇನ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಗೌತಮ್ಗೆ. ಹಾಗೆಯೇ ನಾನು ಈಗಾಗಲೇ ಹೇಳಿದೆ, ಈ ಒಂದು ಶಿವದೇವರ ಮಂತ್ರ ಏನಿದೆ ಅದನ್ನು ಬೆಳಗಿನ ಹೊತ್ತು 40 ಬಾರಿ ಸ್ನಾನದ ನಂತರ, ಅಂದರೆ ಪೂಜೆ ಮಾಡ್ತಿರಲ್ವೋ ಆ ಸಮಯದಲ್ಲಿ ಪಠಣೆ ಮಾಡ್ತಾಯಿದ್ರೆ ಏನೋ ಒಂದು ಹೊಸ ಚೈತನ್ಯ, ಹೊಸ ಉತ್ಸಾಹ, ಏನೋ ಒಂದು ಬೇಸರ ಅಥವಾ ಏನೋ ಒಂದು ನೆಮ್ಮದಿ ಇಲ್ಲದಿರುವಿಕೆ ದಿನಾಲೂ ಅದರಿಂದ ನಾವು ಬಳಲ್ತಾ ಇದ್ದರೆ ಈ ಒಂದು ಮಂತ್ರದಿಂದ ಆ ದಿನ ಎಲ್ಲ ಉಲ್ಲಾಸ ಭರಿತವಾಗಿ ಉತ್ಸಾಹ, ಹೊಸ ಚೈತನ್ಯವನ್ನು ನಿಮಗೆ ಕೊಡ್ತಾ ಹೋಗುತ್ತೆ. ಆ ಮಂತ್ರ ಹೀಗಿದೆ: ಓಂ ನಮಃ ಶಿವಾಯ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇನ್ನೊಂದ್ಸಲ ಹೇಳ್ತೇನೆ, ಓಂ ನಮಃ ಶಿವಾಯ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಾಹ ಪ್ರಚೋದಯಾತ್ ಅಂತ ಇರುವಂಥದ್ದು. ಈ ಒಂದು ಮಂತ್ರವನ್ನು ನೀವು ಕರೆಕ್ಟಾಗಿ ಅದನ್ನು ಭಕ್ತಿ, ಶ್ರದ್ಧೆ, ನಂಬಿಕೆ, ಏಕಾಗ್ರತೆಯಿಂದ ನಿಮ್ಮನ್ನು ನೀವು ದೇವರಿಗೆ ಸಮರ್ಪಣೆ ಮಾಡೋದ್ರೊಂದಿಗೆ, ಅಂದರೆ ಆ ಸಮಯದಲ್ಲಿ ನೀವು ಪೂಜಾ ಸಮಯದಲ್ಲಿ ಆಗಿರ್ಬೋದು, ಮಂತ್ರಪಠಣ ಸಮಯದಲ್ಲಿ ನೀವು ದೇವರನ್ನು, ನೀವು ಯಾರೇ ನಿಮಗೆ ಒಂದು ಇಷ್ಟದ ದೇವರು ಅಂತ ಇರ್ತಾರೆ, ಎಲ್ಲರೂ ಒಂದೇ, ಬೇರೆ ಬೇರೆ ರೂಪ ಆಗಿರ್ಬೋದು, ಶಕ್ತಿ ಒಂದೇ, ಆದರೂ ಒಂದು ಇಷ್ಟದ ದೈವ ಅಂತ ಇರುತ್ತೆ ಅಲ್ವಾ, ಅವರಿಗೆ ನಿಮ್ಮನ್ನು ನೀವು ಆ ಒಂದು ಸಮಯದಲ್ಲಿ ನೀವು ಮತ್ತು ಆ ಒಂದು ಭಗವಂತ ಅಷ್ಟೇ ಇದ್ದು ನೀವೇನಾದರೂ ಪೂಜೆ ಮಂತ್ರವನ್ನು ಪಠಣ ಮಾಡಿದರೆ ತುಂಬ ಜೀವನದಲ್ಲಿ ಒಳ್ಳೆಯದಾಗೋದಂತೂ ಖಂಡಿತ.